ವೋಟಿಂಗಲ್ಲಿ ಗಿಲ್ಲಿಗೆ ಟಕ್ಕರ್ ಕೊಡ್ತಾರಾ ಧನುಷ್ ಅವರು? ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ, ಇವತ್ತು ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ ಅತಿ ಹೆಚ್ಚು ವೋಟ್ ಬಂದಿರೋದು ಯಾರಿಗೆ? ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ನಿಮಗೆಲ್ಲ ಗೊತ್ತೇ ಇದೆ, ಈ ವಾರ ಟೋಟಲ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಲು ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಇವತ್ತಿನ ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ ಅತಿ ಹೆಚ್ಚು ವೋಟ್ ಬಂದಿರೋದು ಯಾರಿಗೆ, ಅತಿ ಕಡಿಮೆ ವೋಟ್ ಬಂದಿರೋದು ಯಾರಿಗೆ, ಸೊ ಈ ವಾರ ಮನೆಯಿಂದ ಆಚೆ ಯಾರು ಹೋಗ್ತಾರಂತ ಡಿಸ್ಕಷನ್ ಮಾಡೋಣ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆದ ಎಂಟು ಜನ ಯಾರಂದರೆ ರಾಶಿಕಾ, ರಿಷಾ ಗೌಡ, ಅಶ್ವಿನಿ ಗೌಡ, ಧ್ರುವಂತ್, ಧನುಷ್, ಗಿಲ್ಲಿ ನಟ, ಮಾಳು, ಮಲ್ಲಮ್ಮ. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಅಪ್ಡೇಟ್ ಪ್ರಕಾರ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರಂತ ಹೇಳಿದ್ದಾರೆ. ಬಟ್ ನಮಗೂ ಅದು ಅಪ್ಡೇಟ್ ಬಂದಿತ್ತು, ಬಟ್ ಇನ್ನೂ ಕನ್ಫರ್ಮ್ ಇಲ್ಲ, ಯಾಕಂದರೆ ಇನ್ನೂ ಯಾವುದೇ ಥರ ಪ್ರೋಮೋ ಬಂದಿಲ್ಲ. ಬಟ್ ಮಲ್ಲಮ್ಮ ಅವರು ಹೋಗಿದ್ದು ನೈಂಟಿ ಪರ್ಸೆಂಟ್ ನಿಜ ಅಂತ ಬರ್ತಿದೆ, ನೋಡೋಣ ಏನಾಗುತ್ತೆ ಅಂತ. ಸೊ ಅದನ್ನೆಲ್ಲ ಬಿಟ್ಟು ಈಗ ವೋಟಿಂಗ್ ರಿಸಲ್ಟ್ ಕಡೆ ನೋಡೋದಾದರೆ ವೋಟಿಂಗ್ ಲೈನ್ ಓಪನ್ ಇದೆ, ನೀವು ಇನ್ನೂ ವೋಟ್ ಮಾಡಿಲ್ಲ ಅಂದರೆ ವೋಟ್ ಮಾಡಿ. ಸೊ ಇಷ್ಟು ಜನರಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾನು ಹೇಳೋ ಅವಶ್ಯಕತೆಯೂ ಇಲ್ಲ. ಸೊ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ. ಹಾಗೂ ಫ್ರೆಂಡ್ಸ್, ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ. ಸೊ ವಾರದ ವೋಟಿಂಗ್ ಎಂಡಿನಲ್ಲಿ ಕೂಡ ಇವರೇ ಫಸ್ಟ್ ಇರ್ತಾರೆ, ಆ ಪಾತ್ರ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಅಕಸ್ಮಾತ್ ಧನುಷ್ ಹಾಗೆ ಮಾಳು ಅವರು ಇವರಿಗೆ ಟಕ್ಕರ್ ಕೊಡೋ ಚಾನ್ಸ್ ಇದೆ. ಇನ್ನು ಎರಡನೇದಾಗಿ ಯಾರಿರೋದಂದರೆ ಧನುಷ್ ಗೌಡ ಅವರು. ನಿನ್ನೆ ಮಾತ್ರ ನೀವು ನೋಡಿರ್ಬೋದು, ನಿನ್ನೆ ಎಪಿಸೋಡ್ ಧನುಷ್ ಗೌಡ ಅವರು ಯಾವ ಥರ ಟಾಸ್ಕ್ನ ಆಡಿದ್ರಂತ. ಸೊ ಈ ಸೀಸನಲ್ಲಿ ಟಾಸ್ಕ್ ಮಾಸ್ಟರ್ ಅಂತ ಇವ್ರಿಗೆ ನಾವು ಒಂದು ಕೊಡ್ಬೋದು ಅವಾರ್ಡ್ನ, ಯಾಕಂದರೆ ನೀವೆಲ್ಲ ನೋಡಿರ್ಬೋದು ಪಿ ಮನೆಯಲ್ಲಿ ಯಾರೂ ಇಲ್ಲ ಇವ್ರ ಥರ ಆಟ ಆಡೋರು. ನಿನ್ನೆ ಅವರು ಸೂರಜ್ನ ಯಾವ ಥರ ಆಟ ಆಡ್ಸಾರಂತನೂ ನೀವು ನೋಡಿರ್ಬೋದು. ಸೊ ಧನುಷ್ ಗೌಡ ಅವ್ರಿಗೆ ಫೈನಲ್ಗೆ ಹೋಗೋಕ್ಕೆ ಒಂದು, ಅಂದರೆ ಕ್ಯಾಪ್ಟನ್ ಆಗೋಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಬೆಸ್ಟ್ ಸ್ಟೂಡೆಂಟ್ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಮಾಳು ಅವರು ವೋಟಿಂಗ್ ರಿಸಲ್ಟಲ್ಲಿ. ಸೊ ಇವರು ಮೂರು ಜನ ಏನಿದ್ದಾರೆ, ಮೂರು ಜನ ಟಾಪ್ ಫೈವ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಫೈನಲ್ಗೆ ಇವರು ಮೂರು ಜನ ಇದ್ದೇ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ನಾಲ್ಕನೇ ಸ್ಥಾನದಲ್ಲಿರೋದು ವೋಟಿಂಗ್ ರಿಸಲ್ಟಲ್ಲಿ ಅದು ಯಾರಂದರೆ ಮಲ್ಲಮ್ಮ. ಮಲ್ಲಮ್ಮ ಅವ್ರಿಗೆ ನಾಲ್ಕನೇ ಸ್ಥಾನ ಸಿಕ್ಕಿದೆ. ಇನ್ನು ಐದನೇ ಸ್ಥಾನದಲ್ಲಿರೋದು ಧ್ರುವಂತ್ ಅವರು. ಇನ್ನು ಲಾಸ್ಟ್ ಆರು ಏಳು ಎಂಟು ಇರೋದು ಯಾರಂದರೆ ಅದು ಆರನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ, ಏಳನೇ ಸ್ಥಾನದಲ್ಲಿ ರಿಷಾ ಗೌಡ, ಎಂಟನೇ ಸ್ಥಾನದಲ್ಲಿ ರಾಶಿಕಾ ಲಾಸ್ಟಲ್ಲಿ. ಸೊ ನಮಗನ್ಸೋ ಪ್ರಕಾರ ಈ ವಾರ ರಾಶಿಕಾ ಇಲ್ಲ ರಿಷಾ ಗೌಡ ಅವರ ಮನೆಗೆ ಅಂದ ಆಚೆ ಹೋಗ್ತಾರೆ. ಸೊ ರಾಶಿಕಾ ಅವರು ಹೋದರೆ ಬೆಸ್ಟ್ ಅಂತ ಅನ್ಕೋತೀನಿ ನಾನು, ಯಾಕಂದರೆ ಅವರು ಮನೆಯಲ್ಲಿ ಏನು ಮಾಡ್ತಾಯಿಲ್ಲ, ಸೂರಜ್ ಜೊತೆ ಕುಣ್ತಾರೆ ಆ್ಯಂಡ್ ಅವರು ಡಿಪೆಂಡೆಂಟ್ ಇದ್ದಾರೆ ತುಂಬ, ಅಂದರೆ ಅವರಿಗೆ ಓನಾಗಿ ಏನೂ ಡಿಸಿಷನ್ ತೊಗೊಳಕ್ಕಾಗಲ್ಲ. ಸೊ ಇವಾಗ ಈಗ ನೀವು ನೋಡಿರ್ಬೋದು, ಈ ವೀಕ್ ತುಂಬ ಅಂದರೆ ತುಂಬ ಹೇಟ್ ಬರ್ತಿದೆ ಅವರಿಗೆ. ನೀವು ಬಿಗ್ ಬಾಸಲ್ಲಿ ಕಮೆಂಟ್ಸ್ ಎಲ್ಲ ನೋಡಿರ್ಬೋದು ಯಾವ ಥರ ಬರುತ್ತಂತ ಅವ್ರಿಗೆ. ಇವರು ಮನೇಲಿ ಏನೂ ಮಾಡ್ತಿಲ್ಲ, ಸುಮ್ಮ ಸುಮ್ಮನೆ ಜಗಳ ಆಡೋಕೆ ಹೋಗ್ತಾ ಇದ್ದಾರೆ ಇಬ್ಬರು. ಸೊ ಇವ್ರೇನು ಲಾಸ್ಟ್ ಇಬ್ಬರು ಅದಾರಲ್ಲ, ಸೊ ಇವರು ರಕ್ಷಿತಾನ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕಂತ ಗೊತ್ತಿಲ್ಲ. ಬಟ್ ಅದು ವರ್ಕ್ ಆಗಲ್ಲ, ಅವ್ರಿಗೇನು ಗೊತ್ತಿಲ್ಲ. ಬಟ್ ಈ ವಾರ ಇವರಿಬ್ಬರಲ್ಲಿ ಒಬ್ಬರು ಹೋಗೇ ಹೋಗ್ತಾರೆ. ಅಕಸ್ಮಾತ್ ಇವ್ರು ಏನಾದರೂ ಟಿ ಆರ್ ಪಿಗೋಸ್ಕರ ಏನಾದರೂ ಮಾಡ್ಬೋದಂದರೆ ಧ್ರುವಂತ್ ಅವ್ರನ್ನ ಕಳಿಸ್ಬೋದು, ಅಥವಾ ಈ ವಾರ ಮಲ್ಲಮ್ಮ ಅವರು ಹೋಗಿದ್ದರೆ ನೋ ಎಲಿಮಿನೇಷನ್ ವೀಕ್ ಆಗೋ ಚಾನ್ಸ್ ಇದೆ ಈ ವಾರ ಕೂಡ. ಸೊ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿದ್ದರೆ ಈ ವಾರ ಯಾವುದೇ ಥರ ಎಲಿಮಿನೇಷನ್ ನಡೆಯಲ್ಲ ಆ ಕಾರಣಕ್ಕೆ. ಸೊ ನೋಡೋಣ ಏನಾಗುತ್ತೆ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮಿಸ್ ಮಾಡದೆ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.